ವಿಕಲಚೇತನರಿಗೆ ಅನುಕಂಪ ಬೇಡ, ಅವಕಾಶ ನೀಡಬೇಕು, ನ್ಯಾಯಮೂರ್ತಿ ಪಿಎಂ ಸಚಿನ್ ಹೇಳಿಕೆ. ಗೌರಿಬಿದನೂರಿನಲ್ಲಿ ಕಾನೂನು ಪ್ರಾಧಿಕಾರದಲ್ಲಿ ವಿಕಲಚೇತನರಿಗೆ ಹಲವು ಸೌಲಭ್ಯ ಕಲ್ಪಿಸಿದೆ. ಉಚಿತ ಕಾನೂನು ಸೇವೆ, ತ್ವರಿತವಾಗಿ ಪ್ರಕರಣ ವಿಲೇವಾರಿ ಮಾಡುವುದು, ಇದರ ಉಪಯೋಗ ಪಡೆದು ಮುಖ್ಯ ವಾಹಿನಿಗೆ ಬನ್ನಿ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಪಿಎಂ ಸಚಿನ್ ತಿಳಿಸಿದರು. ನಗರದ ಅರುಣೋದಯ ವಿಶೇಷ ಶಾಲೆ ವಿರಂಡಹಳ್ಳಿ ಸಮುದಾಯ ಭವನ ಇಡಗೂರು ರಸ್ತೆಯವರ ಆಶ್ರಯದಲ್ಲಿ ತಾಲೂಕು ಕಾನೂನು ಸೇವೆ ವಕೀಲ ಸಂಘ, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಿದ್ದ ವಿಕಲಚೇತನರ ದಿನ, ವಿಶ್ವ ಏಡ್ಸ್ ದಿನ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿಕಲಚೇತನರಿಗೆ ಅನುಕಂಪ ಬೇಡ, ಅವರಿಗೆ ಅವಕಾಶ ನೀಡಬೇಕು. ಆಗ ಅವರು ತಮ್ಮ ಕೀಳು ಹಿಮೆ ತೊರೆದು ಸಾಧನೆ ಮಾಡಲು ಸಾಧ್ಯ ಎಂದು ಅವರು, ಇಂದು ದೇಶದಲ್ಲಿ ಅನೇಕ ವಿಕಲಚೇತನರು ಅನೇಕ ಸಾಧನೆ ಮಾಡಿದ್ದಾರೆ. ಸರ್ಕಾರ ನೀಡುವ ಸೌಲಭ್ಯ ಪಡೆದು ಇನ್ನಷ್ಟು ಸಾಧನೆ ಮಾಡಬೇಕು ಎಂದರು. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಹರೀಫ್ ಉಲ್ಲಾ ವಿಶ್ವ ಏಡ್ಸ್ ಬಗ್ಗೆ ಮಾತನಾಡಿ, ಏಡ್ಸ್ ಒಂದು ಮಾರಕ ರೋಗವಾಗಿದೆ. ಅಸುರಕ್ಷಿತ ಲೈಂಗಿಕತೆಯಿಂದ ಈ ರೋಗ ಹರಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇದರ ಅರಿವು ಹೆಚ್ಚಿದ್ದರಿಂದ ಈ ರೋಗ ನಿಯಂತ್ರಣಕ್ಕೆ ಬಂದಿದೆ ಎಂದರು. ಅರುಣೋದಯ ಸಂಸ್ಥೆ ಕಾರ್ಯದರ್ಶಿ ನಾಗರಾಜ್ ಮಾತನಾಡಿ, ನಮ್ಮ ಸಂಸ್ಥೆ ವಿಶೇಷ ಚೇತನರಿಗೆ ಆಶ್ರಯ ಕೊಡುವುದು ಮತ್ತು ಶೈಕ್ಷಣಿಕವಾಗಿ, ಮಾನಸಿಕವಾಗಿ ಅಭಿವೃದ್ಧಿಪಡಿಸಿದೆ ಎಂದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಮೋಹನ್ ರೆಡ್ಡಿ, ವಕೀಲ ಸಂಘದ ಕಾರ್ಯದರ್ಶಿ ದಯಾನಂದ್, ಟೀಕೆ ವಿಜಯರಾಘವ್, ಅಶೋಕ್, ವಿ ಗೋಪಾಲ್, ಜಗದೀಶ್, ನಟರಾಜ್, ಅರುಣೋದಯ ಸಂಸ್ಥೆ ಅಧ್ಯಕ್ಷ ಲಕ್ಷ್ಮಿ ಇನ್ನು ಮುಂತಾದವರು ಹಾಜರಿದ್ದರು.
ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಗೊತ್ತು, ಅದು ಕಷ್ಟ ಕೆಲಸ ಅಂತಾನೆ ಅನ್ಸುತ್ತೆ. ಆದ್ರಿಂದಾಗಿ ನಿಮ್ಮ ಧೈರ್ಯ, ನಿಮ್ಮ ಕಾರ್ಯಕ್ಷಮತೆಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಂದು ನಾವೆಲ್ಲರೂ ಇಲ್ಲಿ ಸೇರಿರೋದು ವಿಶ್ವ ಏಡ್ಸ್ ದಿನ ಮತ್ತು ವಿಕಲಚೇತನರ ದಿನಾಚರಣೆಯನ್ನು ಆಚರಿಸಲಿಕ್ಕೋಸ್ಕರ. ಈ ಎರಡು ವಿಶ್ವ ಏಡ್ಸ್ ದಿನದ ಬಗ್ಗೆ ನಮ್ಮ ರಿಸೋರ್ಸ್ ಪರ್ಸನ್ ಅವರಿದ್ದಾರೆ, ಅವರು ನಿಮಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳಿಸ್ತಾರೆ. ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಒಂದು ಸಮಿತಿ ಇದೆ ನಮ್ಮ ನ್ಯಾಯಾಲಯದ ಆವರಣದಲ್ಲಿ. ಆ ನಮ್ಮ ತಾಲೂಕು ಸೇವಾ ಸಮಿತಿ ಅಡಿಯಲ್ಲಿ ಅಂಗವಿಕಲರಿಗೆ ಉಚಿತ ಕಾನೂನು ಸೇವೆ ಮತ್ತು ಸಲಹೆ ಸಿಗುತ್ತೆ. ಸೊ ನಿಮಗೆ ಯಾರು ಅಡಲ್ಟ್ಸ್ ಏಜ್ ಅಂದ್ರೆ ಮೆಜಾರಿಟಿ ಹೆಲ್ಪ್ ಮಾಡ್ತಾರೆ. ಎರಡನೇದಾಗಿ, ಸ್ಪೆಷಲಿ ಏಬಲ್ಡ್ ಮಕ್ಕಳು ಎಷ್ಟು ಸ್ಪೆಷಲ್ ಅಂದ್ರೆ, ನಾವು ಅನ್ಕೊಳ್ತೀವಿ ಏನಂದ್ರೆ ಅವ್ರ ಕೈಲಿ ಪಾಪ ದಿನ ಕೆಲಸಗಳು ಕಷ್ಟ ಆಗುತ್ತೆ. ಹೌದು, ಕಷ್ಟ ಆಗುತ್ತೆ ಅವರಿಗೆ ದಿನ ಕೆಲಸಗಳು. ಆದ್ರೆ ಭಾರತದಲ್ಲಿ ವರ್ಲ್ಡ್ ವೈಡ್ ಪ್ಯಾರಾಲಿಂಪಿಕ್ಸ್ ಅಂತ ಒಂದು ಆರ್ಗನೈಸ್ ಮಾಡ್ತಾರೆ. ಸೊ ಅದ್ರಲ್ಲಿ ಏನಂದ್ರೆ ಸ್ಪೆಷಲಿ ಏಬಲ್ಡ್ ಮಕ್ಕಳು ಮತ್ತೆ ಅಡಲ್ಟ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಗೇಮ್ಸ್ ಆಡ್ತಾರೆ. ಇಲ್ಲಿಯವರೆಗೆ ಭಾರತಕ್ಕೆ 60 ಮೆಡಲ್ಸ್ ಬಂದಿದೆ. ಅದರಲ್ಲಿ 16 ಗೋಲ್ಡ್ ಮೆಡಲ್ ಬಂದಿದೆ ಸ್ಪೆಷಲಿ ಏಬಲ್ಡ್ ಮಕ್ಕಳಿಂದಾಗಿ. ಸೊ 16 ಗೋಲ್ಡ್, 21 ಸಿಲ್ವರ್ ಮತ್ತೆ 23 ಬ್ರಾನ್ಸ್ ಮೆಡಲ್ಸ್ ಬಂದಿದೆ. ಸೊ ಭಾರತದ ಹೆಸರನ್ನ ಉಜ್ವಲ ಮಾಡಿರೋದು ನಮ್ಮ ಸ್ಪೆಷಲಿ ಏಬಲ್ಡ್ ಮಕ್ಕಳು ಹಾಗೂ ಅಡಲ್ಟ್ಸ್ ಅಂತ ನಂಗೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ನೀವೆಲ್ಲ ನೋಡಿ, ಒಂದ್ಸಲ ಯೂಟ್ಯೂಬ್ ಅಲ್ಲಿ ನೋಡಿ, ಸ್ಪೆಷಲ್ ಒಲಿಂಪಿಕ್ಸ್ ಅಂತ ಇರುತ್ತೆ. ಎಷ್ಟು ಧೈರ್ಯದಿಂದ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ರೆ, ನಮ್ಗೆ ಆಗೋದಿಲ್ಲ ಅಂತ ಒಂದು ಡಿಸಿಪ್ಲಿನ್ ಇಂದ ಟ್ರೈನಿಂಗ್ ತಗೊಂಡಿರ್ತಾರೆ. ಮೊನ್ನೆ ಅಷ್ಟೇ 2024 ಅಲ್ಲಿ ಒಂದು ಪ್ಯಾರಾಲಿಂಪಿಕ್ಸ್ ಆಯ್ತು. ಅದರಲ್ಲಿ ಆನ್ವಿ ಅಂತ ಹೇಳ್ಬಿಟ್ಟು ಒಬ್ರು ಲೇಡಿ, ಅವರು ಇದರಲ್ಲಿ ಆರ್ಚರಿ ಅಂದ್ರೆ ಬಿಲ್ಲು ಬಾಣ ಕಾಂಪಿಟಿಷನ್ ಅಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ಅವರು 11 ವರ್ಷದ ಮಗು ಆಗಿರುವಾಗ ಕಾರ್ ಆಕ್ಸಿಡೆಂಟ್ ಅಲ್ಲಿ ಅವ್ರಿಗೆ ಕಾಲು ವರ್ಕ್ ಆಗೋದು ನಿಂತ್ಬಿಡ್ತು. ಸೊ ಡಿಸೇಬಲ್ಡ್ ಆಗಿರೋದ್ರಿಂದ ಅವರು ಬೇರೆ ಏನ್ ಕೆಲಸ ಮಾಡಕ್ಕೂ ಆಗ್ತಿರ್ಲಿಲ್ಲ. ಬಟ್ ಅವರು ಅವರ ಸ್ಥೈರ್ಯ ಏನಿದೆ, ಒಂದು will power ಏನಿದೆ, ಅದನ್ನ ಬಿಡ್ಲಿಲ್ಲ. ಅದನ್ನ ಗಟ್ಟಿ ಮಾಡ್ಕೊಂಡು ಅವರು ಟ್ರೈನಿಂಗ್ ತಗೊಂಡು ಆರ್ಚರಿಲಿ ಬಿಲ್ಲು ಬಾಣ ಕಾಂಪಿಟಿಷನ್ ಅಲ್ಲಿ ಫಸ್ಟ್ ಪ್ಲೇಸ್ ತಗೊಂಡಿದ್ದಾರೆ. ಖುಷಿ ಆಗುತ್ತೆ. ಅದೇ ರೀತಿ ಇನ್ನೊಬ್ರು ರೆಸ್ಲರ್ ಇದ್ದಾರೆ, ಅವರು ಅಷ್ಟೇ. ಅದೇ ಊರಲ್ಲಿ ಯಾವ್ದೋ ಮನೆ ಕಟ್ಟಕ್ ಹೋಗಿದ್ದಾಗ ಮನೆ ಬಿಟ್ಬಿಟ್ಟು ಕೈ ಕಾಲೆಲ್ಲ ಮುರಿದೋಗ್ಬಿಡು, ಒಂದ್ ಎರಡ್ ಕಡೆ ಕಾಲಿಗೆ ಗಾಯ ಆಗುತ್ತೆ, ಒಂದ್ ಕೈ ಮುರಿದೋಗ್ಬಿಡುತ್ತೆ. ಆದ್ರೂ ಸಹ ಅವರು.
ರಾಜ್ಯ ಮಟ್ಟದ ಜೂನಿಯರ್ನಲ್ಲಿ ವಿಶೇಷ ಒಲಿಂಪಿಕ್ಸ್ನಲ್ಲಿ ಪಡ್ಕೊಂಡಿರುವಂತಹ ಪ್ರೈಸ್.